Hanumanthu ಅವ್ರನ್ನ ನಿನ್ನೆಯಿಂದ ಎಲ್ಲರೂ ಹುಡುಕ್ತಾ ಇದ್ದಾರ್ರಿ, ಎಲ್ಲಿ ನಮ್ಮ ವಿನ್ನರ್ ಎಲ್ಲಿ, ನಮ್ಮ ವಿನ್ನರ್ ಎಲ್ಲಿ ಅಂತ. ಮೋಸ್ಟ್ಲಿ ಈ ಪ್ರೆಸ್ ಮೀಟ್ ಮೂಲಕ ನೀವು ಮಾಧ್ಯಮದವ್ರ ಮುಂದೆ ಬರ್ತಾ ಇದ್ದೀರಾ. ಫೋರ್ತ್ ವೀಕಲ್ಲಿ ಎಂಟರ್ ಆಗಿ ಟ್ರೋಫಿನ ಎತ್ತಿ ಹಿಡಿದಿರುವಂಥ ಫಸ್ಟ್ ಕಂಟೆಸ್ಟೆಂಟ್ ನೀವೇ. ಈ ಸಂದರ್ಭದಲ್ಲಿ ಏನು ಅನ್ನಿಸ್ತಾ ಇದೆ Hanumanthu ಅವರೇ? ಕೂತ್ಕೊಳ್ಳಿ,
ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲಿ ಹೋದ ಎಲ್ಲೋದ
ಕೂತ್ಕೊಂಡೆ ಮಾತಾಡಿ, ಕ್ಯಾಮ್ರಾ ಆ್ಯಂಗಲ್ಸ್ ಹಾಗೆ ಸೆಟ್ ಆಗುತ್ತೆ.
ಕಾಣಂಗಿಲ್ಲ, ನಾನು ಗಿಡ್ಡ ಅದೀನಿ ಅದಕ್ಕೆ.
ಇಲ್ಲ ಸರ್, ಕ್ಯಾಮ್ರಾ ಹಂಗೆ ಫಿಕ್ಸ್ ಮಾಡಿದ್ದಾರೆ, ಪರವಾಗಿಲ್ಲ.
ಹೌದು, ಹಾಂ, ಕಾಣ.
ಸ್ವಲ್ಪ ಚೇರ್ ಮುಂದೆ ಹೇಳ್ಕೊ. ಹಾಂ, ಓಕೆ ಅಲ್ಲ,
ಎಲ್ಲಿ ಹೋದ ಎಲ್ಲಿ ಹೋದ ಅಂತ ಹುಡ್ಕ್ಯಾಡಕತ್ತಿದ್ರಂತ ಹೋಗಿ ಮಕ್ಕೊಂಡಿದ್ದೆ ನಾನು. ಲೇಟಾಗಿ ಎದ್ದೀನಿ ರೀ, ಹಂಗಾಗಿ ಸಿಗೋದಕ್ಕೆ ಸ್ವಲ್ಪ ಲೇಟ್ ಆಗೈತಿ. ಯಾರು ಬೇಜಾರು ಮಾಡ್ಕೋಬೇಡ್ರಿ. ಎಲ್ಲ ನಿಮ್ಮ ಪ್ರೀತಿ ಆಶೀರ್ವಾದದಿಂದ ಇವತ್ತು ನಾನು ಬಿಗ್ ಬಾಸ್ ಸೀಸನ್ 11ರ ಕಪ್ಪ ಗೆದ್ದೀನಿ ರೀ. ಗೆದ್ದಿಲ್ಲ, ಇಡೀ ಕರ್ನಾಟಕದ ಜನತೆ ನನ್ನ ವೋಟ್ ಮಾಡಿ ಗೆಲ್ಸ್ಯಾರ. ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳಕ್ಕ.
ಧನ್ಯವಾದಗಳು ರೀ.